ಕಡಬದಲ್ಲಿ ಚುನಾವಣೆ ಕಾರ್ಯಚಟುವಟಿಕೆ ಬಹಳ ಒಳ್ಳೆಯ ರೀತಿಯಲ್ಲಿ ನಡಿಬೇಕು. ಈ ಭಾಗದಿಂದ ಚುನಾವಣೆಗೆ ಪೂರಕವಾಗುವಂಥ ಎಲ್ಲ ಕೆಲಸ ಕಾರ್ಯಗಳು ನಡಿಬೇಕೆಂಬ ದೃಷ್ಟಿಯಿಂದ ಇವತ್ತು ನೂತನವಾದಂಥ ಒಂದು ಚುನಾವಣಾ ಕಚೇರಿಯನ್ನು ಈಗ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದ್ದೇವೆ. ಒಂದು ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಚುನಾವಣೆ ಬಹಳ ವಿಶೇಷವಾದಂಥ ಚುನಾವಣೆ. ನಾವೆಲ್ಲ ಕಡೆ ಹೇಳ್ತಾ ಬಂದಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಈ ಚುನಾವಣೆಗೆ ಒಂದು ದಿಕ್ಕು ಯಾಕೆ ಅಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಹೆಬ್ಬಾಗಿಲು. ಕರ್ನಾಟಕದಲ್ಲಿ ಒಂದು ಸುಭದ್ರ ಸರ್ಕಾರವನ್ನು ತರಬೇಕು ಅಂತ ಹೇಳುವಂಥ ರಾಷ್ಟ್ರೀಯ ನಾಯಕರ ಭಾವನೆ, ಜೊತೆಗೆ ಮುಂದಿನ ವರ್ಷದಲ್ಲಿ ನಡೆಯುವಂಥ ರಾಷ್ಟ್ರೀಯ ಚುನಾವಣೆ, ಎರಡಕ್ಕೂ ದಿಕ್ಸೂಚಿಯಾದಂಥ ಒಂದು ಚುನಾವಣೆಯಲ್ಲಿ ನಾವಿದ್ದೇವೆ. ಆ ದೃಷ್ಟಿಯಲ್ಲಿ ಇವತ್ತು ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ಬಹಳ ವಿಶೇಷವಾದಂಥ ಒಂದು ಕಾರ್ಯಚಟುವಟಿಕೆಯನ್ನು ಮಾಡಿ ಸುಮಾರು 75 ಜನ ಹೊಸ ಮುಖಗಳಿಗೆ ಅವಕಾಶಗಳನ್ನು ಮಾಡೋದ್ರ ಜೊತೆಗೆ, ಅದರ ಜೊತೆಗೆ ಸುಳ್ಯ, ಪುತ್ತೂರು, ಇಲ್ಲಿ ಉಡುಪಿ, ಕಾಪು ಹಾಗೂ ಬೈಂದೂರಿನಂಥ ಕ್ಷೇತ್ರ, ನಮ್ಮ ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 5 ಜನರಿಗೆ, ಹೊಸ ವ್ಯಕ್ತಿಗಳಿಗೆ ಅವಕಾಶವನ್ನು ಮಾಡಿಕೊಡುವ ದೃಷ್ಟಿಯಲ್ಲಿ, ಒಂದು ರೀತಿಯಲ್ಲಿ ಮಹಿಳೆಯರಿಗೆ ಈ ಕ್ಷೇತ್ರಗಳಿಂದ ಅವಕಾಶ ಮಾಡಿಕೊಡುವ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ 10 ಜನ ಮಹಿಳೆಯರಿಗೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದೆ. ಒಂದು ರೀತಿಯಲ್ಲಿ ಮಹಿಳೆಯರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಡುವಂತಹ ರೀತಿಯಲ್ಲಿ ಇವತ್ತು ಚುನಾವಣೆಗೆ ನಾವು ಹೊರಟಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಮಾತ್ರ ಆ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆ.
ಭಾರತೀಯ ಜನತಾ ಪಾರ್ಟಿ ಸುಳ್ಯ ಮಂಡಲದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನನಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲರ ಶ್ರಮ ಇದರಲ್ಲಿ ಅಗತ್ಯವಾಗಿದೆ. ಅವರ ಶ್ರಮದಿಂದಾಗಲೇ ಈ ಸಲ ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಅತ್ಯಂತ ಬಹುಮತದಿಂದ ಗೆಲ್ಲುವ ಭರವಸೆ ನಮ್ಮೆಲ್ಲರಲ್ಲಿದೆ. ಇದಕ್ಕೆ ನನಗೆ ಈ ಅವಕಾಶವನ್ನು ನೀಡಿದ ನಮ್ಮ ಸಂಘಟನೆಯಲ್ಲಿ ನಾನು ಒಂದಷ್ಟು ಕೆಲಸವನ್ನು ಮಾಡಿದ ಅನುಭವದಲ್ಲಿ, ಪಕ್ಷದಲ್ಲಿ ಕೂಡ ತೊಡಗಿಸಿಕೊಂಡ ಕಾರಣ ನನಗೆ ನನ್ನ ಪರಿವಾರ ಸಂಘಟನೆ ಹಿರಿಯರು ಮತ್ತು ಪಕ್ಷದ ಹಿರಿಯರು ಎಲ್ಲರ ಒಮ್ಮತದ ಅಭ್ಯರ್ಥಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಯೋಜನೆ ಮಾಡ್ಬೋದು, ಹಿರಿಯರ ಪಕ್ಷ ಸಂಘಟನೆ ಮತ್ತು ಸಂಘ ಪರಿವಾರದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದೆ ಒಂದು ಒಳ್ಳೆಯ, ನಮ್ಮ ಶಾಸಕರು, ಅಂಗಾರರು ಸಚಿವರಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಆ ಒಳ್ಳೆಯ ಕೆಲಸದ ಮಾರ್ಗದರ್ಶನದಲ್ಲಿ ಅವರ ನಡೆನುಡಿ ಸರಳತೆಯನ್ನು ನಾನು ಕೂಡ ಅನುಸರಿಸಿಕೊಂಡು ಮುಂದೆ ಅವರ ಒಂದು ಅಭಿವೃದ್ಧಿಯ ಅನ್ನು ಮುಂದೆ ಇಟ್ಟುಕೊಂಡೇ ಮುಂದೆ ನಾವು ಚುನಾವಣೆಯನ್ನು ಗೆಲ್ಲುವ ಕೆಲಸವನ್ನು ಮಾಡುವ ಭರವಸೆಯನ್ನು ಹೇಳ್ತಿದ್ದೇನೆ. ಅದೇ ರೀತಿ ಮುಂದೆ ಈ ಒಂದು ವಿಧಾನಸಭಾ ಕ್ಷೇತ್ರವನ್ನು ಎಲ್ಲ ಕ್ಷೇತ್ರಗಳಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಎಲ್ಲ ಕಾರ್ಯಕರ್ತ ಬಂಧುಗಳ ಮತ್ತು ಎಲ್ಲ ಹಿತೈಷಿಗಳ ಒಮ್ಮತದ ನಿರ್ಧಾರದೊಂದಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡುವ ಅವಕಾಶವನ್ನು ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ.
ಅಲ್ಲಿ ಈಗ ಒಬ್ರು ಪಕ್ಷೇತರ ಅಭ್ಯರ್ಥಿ ಚುನಾವಣೆಗೆ ನಿಂತಿದ್ದಾರೆ. ಅಲ್ಲಿ ತುಂಬಾ ಗೊಂದಲ ಆಗ್ತಾ ಇದೆ. ಅದರ ಪರಿಣಾಮ ಇಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದರೂ ಆಗ್ತದೆ ಅಂತ ಅನಿಸ್ತದೆ ನಿಮಗೆ?
ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಸುಳ್ಯದ ಇತಿಹಾಸದಲ್ಲಿ ಸುಳ್ಯದ ಒಂದು ಚರಿತ್ರೆನೇ ಬೇರೆ, ಪುತ್ತೂರಿದ್ದು ಬೇರೆ.
ಈಗ ಸುಳ್ಯ ಬಿಜೆಪಿ ಭದ್ರಕೋಟೆ ಆದ ಕಾರಣ ಅಂಗಾರ ಸಾಕಷ್ಟು ಇದನ್ನು ಮಾಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ನೀವು ವಿನ್ ಆದ ಮೇಲೆ ನಿಮ್ಮ ಒಂದು ಹೊಸ ಹೊಸ ಯೋಜನೆಗಳು ಯಾವುದೆಲ್ಲ ಇವೆ?
ಸಮಗ್ರ ಅಭಿವೃದ್ಧಿ.
ಅಂದ್ರೆ ಯಾವ ರೀತಿಯಲ್ಲಿ? ಅಂದ್ರೆ ಸುಳ್ಯ ಸೈಡಲ್ಲಿ ಎಲೆಕ್ಟ್ರಿಕ್ ಎಲ್ಲ ಸ್ವಲ್ಪ ಸಮಸ್ಯೆ ಅಂತ ಬರ್ತಾ ಇದೆ, ಸಮಸ್ಯೆ ಅದನ್ನೆಲ್ಲ ಸರಿಪಡಿಸುವ ಒಂದು ಯೋಜನೆ ಇದೆಯಾ?
ಅದೆಲ್ಲ ಎಲೆಕ್ಟ್ರಿಕಲ್ಸಿದ್ದೆಲ್ಲ ಸಮಸ್ಯೆ ಈಗಾಗಲೇ ಅದು 110 KV ವಿದ್ಯುತ್ತಿನ ಇದು ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಅದು ಮುಂದೆ ಎಲ್ಲ ಯಶಸ್ವಿಯಾಗಿ ಆಗ್ತದೆ. ಆ ನಿಟ್ಟಿನಲ್ಲಿ ಸಮಗ್ರ ಅಭಿವೃದ್ಧಿಯನ್ನು ನಾವು ಸುಳ್ಯದಲ್ಲಿ ಮುಂದಿನ ದಿನಗಳಲ್ಲಿ ಕಾಣ್ಬೋದು.